ಇನ್ನು ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಈ ಫಾಲ್ಗುಣ ಮಾಸ ಹೇಗಿರುತ್ತೆ? ಸಪ್ತಮ ಸ್ಥಾನದಲ್ಲಿ ಶನಿ ಸಂಚಾರ ನಡೀತಾ ಇದ್ದಾನೆ, ಕುಂಭರಾಶಿಯಲ್ಲಿ ಸಂಚಾರ. ಹಾಗೆ ದಶಮ ಸ್ಥಾನದಲ್ಲಿ ಗುರು ಅಂತಕ್ಕಂಥವನಿದ್ದಾನೆ. ಕಷ್ಟಪಟ್ಟು ಕೆಲಸ ಮಾಡುವವರಿಗೆ ಉನ್ನತ ಅಧಿಕಾರ ಪ್ರಾಪ್ತಿಯಾಗತ್ತೆ. ಯಾರು ಆಲಸ್ಯವನ್ನ ತೋರಿಸ್ತೀರೋ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಅಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಮೈನಸ್ ಅಂತಕ್ಕಂಥದ್ದು, ನಷ್ಟಗಳಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಅದಕ್ಕೆ ನೋಡಿ, ಉದ್ಯೋಗ ಅಂತಕ್ಕಂಥದ್ದು ಉದರ ನಿಮಿತ್ತ, ಹೊಟ್ಟೆಪಾಡಿಗೆ ಒಂದೊಂದು ಉದ್ಯೋಗವನ್ನ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಮಾಡ್ಲೇಬೇಕು. ನೀವು ಮಾಡ್ತಾ ಇದ್ದೀರಾ, ಆದ್ರೆ ನಿಮ್ಮಲ್ಲಿ ಅಹಂಕಾರ ಅಂತಕ್ಕಂಥದ್ದು ಅಧಿಕವಾಗಿರುತ್ತೆ. ನಾನು ಅಂತಕ್ಕಂಥದ್ದು ಎರಡು ಅಕ್ಷರ ಇರುತ್ತೆ. ಆ ನಾನು ಅನ್ನೋ ಅಕ್ಷರವನ್ನ ನೀವು ಬಿಟ್ಟಾಗ ಮಾತ್ರ ನಿಮಗೆ ಅಭಿವೃದ್ಧಿ ಅಂತಕ್ಕಂಥದ್ದು. ಇಲ್ಲ ಅಂದರೆ ಈ ಸಪ್ತಮ ಸ್ಥಾನದಿಂದ ಮತ್ತೆ ಅಷ್ಟಮ ಸ್ಥಾನಕ್ಕೆ ಶನಿ ಹೋಗ್ತಾನೆ. ಕಷ್ಟ ಕಾರ್ಪಣ್ಯಗಳು, ಯಾರ್ಯಾರು ನಿಮಗೆ ಸಹಕಾರಿಯನ್ನ ಮಾಡ್ತಾ ಇದ್ದಾರೋ, ಸಹಾಯವನ್ನ ಮಾಡ್ತಾ ಇದ್ದಾರೋ, ಯಾರನ್ನ ನಂಬಿಕೆಯಿಂದ ನೀವು ಹೋಗ್ತಾ ಇದ್ದೀರೋ, ಯಾವ ಕೆಲಸದ ಮೇಲೆ ನಂಬಿಕೆಯನ್ನ ಇಟ್ಕೊಂಡು ಹೋಗ್ತಾ ಇದ್ದೀರೋ ಅದೇ ಮಾರಕವಾಗ್ತಕ್ಕಂಥದ್ದು, ಅಂದ್ರೆ ಉಲ್ಟಾ ಹೊಡಿತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರುತ್ತೆ. ಜಾಗ್ರತೆಯನ್ನ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಜೊತೆಗೆ ಆರೋಗ್ಯದ ಕಡೆ ಗಮನವನ್ನ ಹರಿಸಿ. ದೊಡ್ಡವರು ಹೇಳ್ತಾರೆ, ಕೊರಗ್ತಾ ಕೊರಗ್ತಾ ರೋಗ, ಆಡ್ತಾ ಆಡ್ತಾ ರಾಗ. ಅಂದ್ರೆ ಯಾವಾಗಲೂ ಮನಸ್ಸಿನ ಮೇಲೆ ದುಷ್ಟ ಪರಿಣಾಮಗಳನ್ನ ಹಾಕೊಂಡು ಕೊರಗಬೇಡಿ. ಆಗಿದ್ದನ್ನ ಬಿಟ್ಟು ಬಿಡಿ, ಹಿಂದೆ ನಡೆದೋಗಿರ್ತಕ್ಕಂಥದ್ದನ್ನ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಯಾವುದೋ ಒಂದು ಕೈ ತಪ್ಪೋಯ್ತು ಅಂತ ಹೇಳಿ ಬಹಳಷ್ಟು ಚಿಂತೆಗೆ ಒಳಗಾಗ್ತಕ್ಕಂಥದ್ದು, ಅದನ್ನೇ ಮನಸ್ಸಲ್ಲಿ ಇಟ್ಕೊಳ್ತಕ್ಕಂಥದ್ದು, ಅಥವಾ ದಾಂಪತ್ಯದಲ್ಲಿ ಬಿರಕನ್ನ ತಂದು ಕೊಟ್ಟುಕೊಳ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಅನುಮಾನ ಅಂತಕ್ಕಂಥದ್ದು ತಿಳಿದವರು ಹೇಳ್ತಾರೆ, ಅನುಮಾನಂ ಪೆದ್ದ ರೋಗಸ್ಯ, ಅದು ಒಂದು ದೊಡ್ಡ ರೋಗ ಅನುಮಾನ ಅಂತಕ್ಕಂಥದ್ದು. ಅದರಲ್ಲೂ ದಾಂಪತ್ಯದಲ್ಲಿ ಬಂದುಬಿಟ್ರೆ ಗಂಡ ಹೆಂಡರ ಜಗಳ ಉಂಡು ಮಲಗೋ ತನಕ ಇರಲ್ಲ, ಮಲಗದ ಮೇಲೂ ಕೂಡ ಇರುತ್ತೆ. ಇಂಥ ಒಂದು ಪರಿಸ್ಥಿತಿಗಳು ಸೃಷ್ಟಿ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ಜಾಗ್ರತೆ ವಹಿಸಿ ಈ ಒಂದು ಫಾಲ್ಗುಣ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಪ್ರತಿನಿತ್ಯ ಸೂರ್ಯ ನಮಸ್ಕಾರವನ್ನ ಮಾಡಿ, ಪಕ್ಷಿಗಳಿಗೆ ಧಾನ್ಯ ಮತ್ತೆ ನೀರನ್ನ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಗ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಕಮ್ಮಿ ಆಗತ್ತೆ. ನಿಮಗೆಲ್ಲರಿಗೂ ಕೂಡ ಆ ಸೂರ್ಯನಾರಾಯಣನ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಹೇಳಿ ಆ ಸೂರ್ಯ ಪರಮಾತ್ಮನನ್ನು ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ತೀನಿ.